ಮಾಡಿಲ್ಲ ಲೋಟಸ್ ಅವ್ರದ್ದು sunscreen lotion. ಇನ್ನೊಂದು ಆರ್ಡರ್ ಬಂದು ಡ್ರೆಸ್ ಇದೆ, ಹಾಗೆ ಇನ್ನೊಂದು ಆರ್ಡರ್ ಮಾತ್ರ ಈ ಒಂದು ಸ್ಯಾರಿಯನ್ನು ನಾನು ಯೂಸ್ ಮಾಡಿನೇ ರಿವ್ಯೂ ಮಾಡ್ತಾ ಇದ್ದೀನಿ. ಈ ಬ್ಯೂಟಿ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಮುಂಜಾಗ್ರತೆಯಿಂದನೇ ನಾವು ಆರ್ಡರ್ಸ್ಗಳನ್ನ ಬುಕ್ ಮಾಡ್ಕೊಳ್ಬೇಕು. ಯಾವುದು ಚೆನ್ನಾಗಿ ಬರುತ್ತೆ, ಯಾವುದು ಚೆನ್ನಾಗಿ ಬರೋದಿಲ್ಲ ಅನ್ನೋ ಒಂದು ಡೌಟ್ಸ್ ಇರುತ್ತೆ. ಅದರಲ್ಲೂ ನಮ್ಮ ಸ್ಕಿನ್ಗಳಿಗೆ ಏನಾದ್ರು ಸೈಡ್ ಎಫೆಕ್ಟ್ಸ್ ಆಗುತ್ತೋ ಏನೋ ಅನ್ನೋ ಒಂದು ಭಯದಲ್ಲೇ ಪೈತಾನಿ ಸಿಲ್ಕ್ ಅಂತ ಹೇಳಿದ್ಮೇಲೆ ಇದನ್ನು ಕೂಡ ಅಷ್ಟೇ, ನೀವು ವಿತೌಟ್ ಐರನಿಂಗ್ ಇದನ್ನು ವೇರ್ ಮಾಡ್ಬೋದು. ಯಾವ ಸೈಜ್ ತಗೊಳ್ಬೇಕು ಅನ್ನೋ ಐಡಿಯಾ ಇಲ್ಲದೇ ಕೆಲವರು ಡ್ರೆಸ್ಗಳನ್ನು ಬುಕ್ ಮಾಡೋದಕ್ಕೆ ಹೋಗೋದಿಲ್ಲ, ಡ್ರೆಸ್ ಸೈಜಸ್ಗಳು ಗೊತ್ತಾಗೋದಿಲ್ಲ. ಬಟ್ ಈ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡೋದ್ರಿಂದ ನೀವು ರೀತಿಯಲ್ಲಿ ನೀವು ಈ ಸೈಜಸ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ನೀವು ಧಾರಾಳವಾಗಿ ನಿಮ್ಮ ಸೈಜಸ್ಗಳಿಗೆ ತಗೊಳ್ಬೋದು. ಯಾವ ಥರ ಅಂತ ಹೇಳಿದ್ರೆ, ನೀವು S P F seventy plus ಇದೆ ಅಂತ ಇದ್ದೀರಲ್ಲ, ಈ ರೀತಿ ಅಪ್ಲೈ ಮಾಡಿ ನೀವೇ ಲೈವಲ್ಲಿ ರಿಸಲ್ಟ್ ಕೂಡ ನೋಡ್ತಾ ಇದ್ದೀರಾ. Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಪ್ರಾಡಕ್ಟ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮಗೆ ತಮ್ನೇಲ್ ನೋಡಿನೂ ಕೂಡ ಗೊತ್ತಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಟೋಟಲ್ ಆಗಿ ನಾನು ಮೂರು ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಆ ಮೂರು ಆರ್ಡರ್ಸ್ಗಳಲ್ಲಿ ನೀವು ಕೂಡ ಗೆಸ್ ಮಾಡ್ತಾ ಇರ್ತೀರಾ, ಯೂಸ್ ಮಾಡಿನೇ ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟ್ಸ್ಗಳನ್ನು ಶೇರ್ ಮಾಡ್ತಾ ಇರ್ತೀರಾ ಅಂತ. ಬಟ್ ಇವತ್ತಿನ ಆರ್ಡರ್ಸಲ್ಲಿ ನಾನು ಎರಡು ಆರ್ಡರ್ಸನ್ನು ಇನ್ನೂ ಯೂಸ್ ಮಾಡಿಲ್ಲ, ನಿಮ್ಮ ಮುಂದೆನೇ ಓಪನ್ ಮಾಡಿ ಶೇರ್ ಮಾಡೋಣ ಅಂತ. ಒಂದು ಬಂದು ಇನ್ನೂ ಓಪನ್ ಮಾಡಿಲ್ಲ ಲೋಟಸ್ ಅವ್ರದ್ದು sunscreen lotion. ಹಾಗೆಯೇ ಇನ್ನೊಂದು ಆರ್ಡರ್ ಬಂದು ಡ್ರೆಸ್ ಇದೆ. ಹಾಗೆ ಇನ್ನೊಂದು ಆರ್ಡರ್ ಮಾತ್ರ ಈ ಒಂದು ಸ್ಯಾರಿಯನ್ನು ನಾನು ಯೂಸ್ ಮಾಡಿನೇ ರಿವ್ಯೂ ಮಾಡ್ತಾ ಇದ್ದೀನಿ. ಯೂಸ್ ಮಾಡಿದ್ದೀನಿ ಅಂತ ಹೇಳಿದ್ಮೇಲೆ ನಿಮಗೆ ಗೊತ್ತಿರುತ್ತೆ ಅದರ ಕ್ವಾಲಿಟಿ ಹಾಗೆ ಪ್ರೈಸ್ ಹೇಗಿರುತ್ತೆ ಅಂತ. ಅಷ್ಟೇ ಅಲ್ಲದೆ ಆನ್ಲೈನಲ್ಲಿ, ಅದರಲ್ಲೂ ಮೀಶೋದಲ್ಲಾಗ್ಬೋದು ಅಥವಾ ಹೊರಗಡೆ ಯಾವುದೇ ಒಂದು ಆ್ಯಪಲ್ಲಾಗಿರ್ಬೋದು, ಈ ಬ್ಯೂಟಿ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಮುಂಜಾಗ್ರತೆಯಿಂದನೇ ನಾವು ಆರ್ಡರ್ಸ್ಗಳನ್ನ ಬುಕ್ ಮಾಡ್ಕೊಳ್ಬೇಕು. ಯಾವುದು ಚೆನ್ನಾಗಿ ಬರುತ್ತೆ, ಯಾವುದು ಚೆನ್ನಾಗಿ ಬರೋದಿಲ್ಲ ಅನ್ನೋ ಒಂದು ಡೌಟ್ಸ್ ಇರುತ್ತೆ. ಅದರಲ್ಲೂ ನಮ್ಮ ಸ್ಕಿನ್ಗಳಿಗೆ ಏನಾದ್ರು ಸೈಡ್ ಎಫೆಕ್ಟ್ಸ್ ಆಗುತ್ತೋ ಏನೋ ಅನ್ನೋ ಒಂದು ಭಯದಲ್ಲೇ ತಗೊಂಡು ಯೂಸ್ ಮಾಡ್ತೀವಿ. ಬಟ್ ಈ ರೀತಿಯ ರಿವ್ಯೂಸ್ಗಳನ್ನ ನೋಡಿ ನೀವು ತಗೊಳ್ಳೋದ್ರಿಂದ ಯಾವುದೇ ರೀತಿಯ ರಿಟರ್ನ್ ಮತ್ತು ಎಕ್ಸ್ಚೇಂಜ್ ಇಲ್ಲದೇ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳನ್ನ ತಗೊಂಡು ನೀವು ಕೂಡ ಯೂಸ್ ಮಾಡ್ಬೋದು, ಬೆಸ್ಟ್ ರಿಸಲ್ಟ್ ಕೂಡ ಸಿಗುತ್ತೆ. ಸೊ ಬನ್ನಿ ಇವತ್ತಿನ ಆರ್ಡರ್ಗಳನ್ನ ಓಪನ್ ಮಾಡಿ ಯಾವ ಥರ ಇದೆ, ಹೇಗಿದೆ, ತಗೊಳ್ಬೋದಾ, ಹಾಗೆ ಮೀಶೋದಲ್ಲಿ ಎಷ್ಟು ರೇಟಿಂಗ್ಸನ್ನು ಕೊಡ್ಬೋದು, ಎಷ್ಟು ಪ್ರೈಸು ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಸೊ ಬನ್ನಿ, ಮೊದಲನೇದಾಗಿ ನಾನು ಬುಕ್ ಮಾಡಿದಂಥ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ, ಯೂಸ್ ಮಾಡಿ ಕೂಡ ಇಟ್ಟಿದ್ದೀನಿ, ಸುಮಾರು ನಾಲ್ಕೈದು ಸಲ ಕೂಡ ವೇರ್ ಮಾಡಿದ್ದೀನಿ. ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ. ಸ್ಯಾರಿಯ ಫ್ಯಾಬ್ರಿಕ್ ಬಂದು ಪೈತಾನಿ ಸಿಲ್ಕ್ ಸ್ಯಾರಿ. ಒಂದು ಸ್ಯಾರಿಯನ್ನು ನೀವು ಬ್ರೈಡಲ್ ಫಂಕ್ಷನ್ಸ್ಗಳಿಗೆ ವೇರ್ ಮಾಡ್ಬೋದು, ಅಥವಾ ಯಾವುದೇ ಫೆಸ್ಟಿವಲ್ ವೇರ್ ಆಗಿ ಕೂಡ ವೇರ್ ಮಾಡ್ಬೋದು, ಅಥವಾ ಯಾರಿಗಾದ್ರೂ ಗಿಫ್ಟನ್ನು ಪ್ರೆಸೆಂಟ್ ಮಾಡೋದಕ್ಕೂ ಕೂಡ ಈ ರೀತಿಯಾದಂಥ ಸ್ಯಾರೀಸನ್ನು ಪ್ರೆಸೆಂಟ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಅಷ್ಟೇ ಮಸ್ತಾಗಿದೆ. ನೋಡ್ತಾ ಇದ್ದೀರಲ್ಲ, ಸ್ಯಾರಿ ಬಂದು ಫೋಲ್ಡಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ. ಸ್ಯಾರಿಯ ಕ್ವಾಲಿಟಿ ಮಾತ್ರ ಹೇಳೋ ಆಗಿಲ್ಲ.
ನಾಲ್ಕೈದು ಸಲ ವೇರ್ ಮಾಡಿದ್ರು ಕೂಡ ಯಾವ ಥರ ಇದೆ ಅಂತ ನೋಡ್ತಾ ಇದ್ದೀರಲ್ವ, ತುಂಬಾ ಚೆನ್ನಾಗಿದೆ. ಸ್ಯಾರಿ ವೇರ್ ಮಾಡೋದಕ್ಕೂ ಕೂಡ ಅಷ್ಟೇ ತುಂಬ ಕಂಫರ್ಟಬಲು. ಪೈತಾನಿ ಸಿಲ್ಕ್ ಅಂತ ಹೇಳಿದ್ಮೇಲೆ ಇದನ್ನು ಕೂಡ ಅಷ್ಟೇ ನೀವು ವಿತೌಟ್ ಐರನಿಂಗ್ ಇದನ್ನು ವೇರ್ ಮಾಡ್ಬೋದು. ನೀಟಾಗಿ ಪ್ಲೀಟ್ಸ್ ಎಲ್ಲ ಕೂತ್ಕೊಳ್ಳುತ್ತೆ, ಯಾವುದೇ ರೀತಿಯ ಸ್ಪ್ಲಿಟ್ ಇಲ್ಲದೇನೆ. ಸ್ಯಾರಿಯನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಸ್ಯಾರಿ ಬಂದು ಸ್ಟಾರ್ಟಿಂಗ್ ಬಾರ್ಡರ್ ಅಂದರೆ ಮೇಲ್ಗಡೆ ಬಾರ್ಡರ್ ಈ ಥರ ಇದೆ. ಹಾಗೆ ಸ್ಯಾರಿಯ ಕಲರನ್ನು ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಗ್ರೀನ್ ಮತ್ತು dark pink colour combination. So ಈ ಒಂದು ಬಾರ್ಡರ್ ಬಂದು ಈ ಒಂದು ಕಲರಲ್ಲಿದೆ. ಗ್ರೀನ್ ಕಲರ್ ಬಾರ್ಡರ್ಗೆ ಗೋಲ್ಡ್ ಕಲರ್ ಮಿಕ್ಸಲ್ಲಿ ಈ ರೀತಿಯಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ಇದು ಮೇಲ್ಗಡೆ ಬಾರ್ಡರು. ಹಾಗೆ ಸ್ಟಾರ್ಟಿಂಗ್ ಮಾತ್ರ ಪ್ಲೈನ್ ಇದೆ, ಬರ್ತಾ ಬರ್ತಾ ಈ ರೀತಿಯಾದಂಥ ಡಿಸೈನನ್ನು ಸ್ಯಾರಿ ಫುಲ್ಲು ಕೊಟ್ಟಿದ್ದಾರೆ. ಹಾಗೆ ಸ್ಯಾರಿಯ ಕೆಳಗಡೆ ನೀವು ನೋಡೋದಾದರೆ ದೊಡ್ಡದಾದಂಥ ಬಾರ್ಡರ್, ಅಂದರೆ ಮೇಲ್ಗಡೆಗಿಂತ ಸ್ವಲ್ಪ ದೊಡ್ಡದಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ ಕೆಳಗಡೆ. ಇದು ಸ್ಯಾರಿಯ ಕೆಳಗಡೆ ಇರುವಂಥ ಬಾರ್ಡರು, ಮೇಲ್ಗಡೆ ಸಣ್ಣದಾದಂಥ ಬಾರ್ಡರು, ಹಾಗೆ ಕೆಳಗಡೆ ಈ ರೀತಿಯಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಒಂದು ಸ್ಯಾರಿಯಲ್ಲಿ ಮಧ್ಯ ಮಧ್ಯೆ ಈ ರೀತಿಯಾದಂಥ ಡಿಸೈನನ್ನು ಕೂಡ ಸ್ಯಾರಿ ಫುಲ್ಲು ಕೊಟ್ಟಿದ್ದಾರೆ. ಸ್ಯಾರಿಯ ಪಲ್ಲು ಬಂದು ಈ ಥರದಲ್ಲಿದೆ. ಸ್ಯಾರಿಯ ಪಲ್ಲುಗೂ ಕೂಡ ಗ್ರೀನ್ ಕಲರ್ ಕಾಂಬಿನೇಷನ್ ಅಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ನಿಮಗೆ ಯಾವ ಒಂದು ಕಲರ್ಸ್ ಬೇಕೋ ಆ ಒಂದು ಕಲರ್ಸಲ್ಲಿ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಈ ಒಂದು ಸ್ಯಾರಿಯನ್ನು ಹೇಳಿದಾಗೆ ಈ ಒಂದು ಸ್ಯಾರಿಯ ಫ್ಯಾಬ್ರಿಕ್ ಬಂದು ಹೇಳಿದಾಗೆ ಪೈತಾನಿ ಸಿಲ್ಕು. ಸ್ಯಾರಿ ಬಂದು ವೇರಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ಕೊಟ್ಟಿರೋಂಥ ಪ್ರೈಸ್ಗೂ ಕೂಡ ಅಷ್ಟೇ ವರ್ತಬಲು, ಧಾರಾಳವಾಗಿ ತಗೊಳ್ಬೋದು. ಎರಡು ಮಾತಿಲ್ಲದೆ ನೀವು ಈ ಒಂದು ಸ್ಯಾರಿಯನ್ನು ಯಾರಿಗೆ ಪ್ರೆಸೆಂಟ್ ಮಾಡಿದ್ರು ಇಷ್ಟು ಒಳ್ಳೆ ಕ್ವಾಲಿಟಿ ಆದಂಥ ಸ್ಯಾರಿಯನ್ನು ಎಲ್ಲಿ ಪರ್ಚೇಸ್ ಮಾಡಿದ್ರಿ ಅಂತ ಕೇಳ್ತಾರೆ. ಅಷ್ಟು ಚೆನ್ನಾಗಿದೆ ಸ್ಯಾರಿಯ ಕ್ವಾಲಿಟಿ. ಈ ಒಂದು ಸ್ಯಾರಿಗೆ ಬಂದಿರೋಂಥ ಬ್ಲೌಸ್ ಮೆಟೀರಿಯಲ್ ಯಾವ ಟೈಪಲ್ಲಿ ಇದೆ ಅಂತ ಹೇಳಿದ್ರೆ ಈ ಒಂದು ಕಲರಲ್ಲಿ ಕೊಟ್ಟಿದ್ದಾರೆ. ಈ ಒಂದು ಬ್ಲೌಸ್ ಮೆಟೀರಿಯಲನ್ನು ತುಂಬ ಚೆನ್ನಾಗಿದೆ. ನೀವು ಯಾವ ಥರ ಬೇಕಾದರೂ ಸ್ಟಿಚ್ ಮಾಡಿಸ್ಕೊಂಡು ವರ್ಕ್ ಮಾಡಿ ಬೇಕಾದರೂ ಕೂಡ ವೇರ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿಯ ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಈ ಒಂದು ಸ್ಯಾರಿಗೆ ಮೀಶೋದಲ್ಲಿ ರೇಟಿಂಗ್ಸನ್ನು ಕೊಡೋದಾದರೆ ಫೈವ್ ಔಟ್ ಆಫ್ ಫೈವ್ ಅನ್ನೇ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ sari. So next one order ಯಾವುದಪ್ಪ ಅಂತ ಹೇಳಿದ್ರೆ ನೆಕ್ಸ್ಟ್ ಒನ್ ಆರ್ಡರನ್ನು ನಾನು ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋಂಥ ಆರ್ಡರನ್ನು ಓಪನ್ ಮಾಡಿಲ್ಲ, ಇದನ್ನು ನಿಮ್ಮ ಮುಂದೆನೇ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಈ ಡ್ರೆಸ್ ಅಂತ. ಬನ್ನಿ ಓಪನ್ ಮಾಡಿ ನೋಡೋಣ. ಇದ್ದೀರಲ್ವ, ಡ್ರೆಸ್ ಬಂದು ಪ್ಯಾಕೇಜಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ. ಈ ಒಂದು ಟೈಪಲ್ಲಿ ಕಳಿಸ್ಕೊಟ್ಟಿದ್ದಾರೆ ಇದನ್ನು. ಸೊ ನೋಡಿದ ತಕ್ಷಣ ಫ್ಯಾಬ್ರಿಕ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಫೋಲ್ಡಿಂಗಲ್ಲೇ. ಹಾಗೆಯೇ ಒಂದು ಡ್ರೆಸ್ಗಳಿಗೆ sizes ತಗೊಳ್ಬೇಕಾದ್ರೆ ಕೆಲವ್ರಿಗೆ ಕನ್ಫ್ಯೂಷನ್ ಇರುತ್ತೆ, ಯಾವ ಥರ ತಗೊಳ್ಬೇಕು, ಎಷ್ಟು ತಗೊಳ್ಬೇಕು ಅನ್ನೋ ಒಂದು ಐಡಿಯಾ ಇರೋದಿಲ್ಲ. ಯಾವ ಸೈಜಸ್ಗಳನ್ನ ತಗೊಳ್ಬೇಕು ಅನ್ನೋ ಐಡಿಯಾ ಇಲ್ಲದೇ ಈ ಒಂದು ಡ್ರೆಸ್ಗಳನ್ನ ಬುಕ್ ಮಾಡಬೇಕಲ್ಲ ಅನ್ನೋ ಒಂದು ಗೋಜಿಗೆನೇ ಹೋಗೋದಿಲ್ಲ. ಬಟ್ ಈ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡೋದ್ರಿಂದ ನೀವು ಈ ರೀತಿಯಲ್ಲಿ ನೀವು ಈ ಸೈಜಸ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ನೀವು ಧಾರಾಳವಾಗಿ ನಿಮ್ಮ ಸೈಜಸ್ಗಳಿಗೆ ತಗೊಳ್ಬೋದು. ಯಾವ ಥರ ಅಂತ ಹೇಳಿದ್ರೆ ನೀವು ತುಂಬ ಸಣ್ಣ ಇದ್ದೀರಾ ಅಂತ ಹೇಳಿದ್ರೆ ಎಸ್ ಸೈಜನ್ನು ತಗೊಳ್ಳಿ. ಇವರು ಸಣ್ಣನೂ ಇರೋದಿಲ್ಲ, ದಪ್ಪನೂ ಇರೋದಿಲ್ಲ, ಮೀಡಿಯಮ್ ಸೈಜಲ್ಲಿ ಇರ್ತಾರೆ ಅಂಥವ್ರಿಗೆ ಎಮ್ ಸೈಜ್ ಆದ್ರೂ ಆಗುತ್ತೆ. ಮೀಡಿಯಮ್ ಸೈಜ್ಗಿಂತ ದಪ್ಪ ಇರೋರು ಎಲ್ ಸೈಜನ್ನು ತಗೊಂಡ್ರು ಆಗುತ್ತೆ.
ಇನ್ನು ಮದುವೆ ಆಗಿ ಮಕ್ಕಳಿರೋ ಅಂಥವ್ರಂತೂ ಎಕ್ಸೆಲ್ಲು ಅಥವಾ ಡಬಲ್ ಎಕ್ಸೆಲನ್ನು ತಗೊಂಡ್ರೆ ದಪ್ಪ ಇರೋ ಅಂಥವ್ರು. ಸೊ ಕೆಲವರು ಮದುವೆ ಆದ್ರೂ ಮಕ್ಕಳಾದ್ರೂ ಕೆಲವರು ತುಂಬಾ ಸಣ್ಣ ಇರ್ತಾರೆ, ಅವ್ರಿಗೆ ಎಮ್ ಆದರೂ ಆಗುತ್ತೆ, ಎಲ್ಲಾದ್ರೂ ಆಗುತ್ತೆ. ಅವರು ಆಫ್ಟರ್ ಡೆಲಿವರಿ ದಪ್ಪ ಆಗಿರ್ತಾರೆ ಅಂತ ಹೇಳಿದ್ರೆ ಅವರು ಎಕ್ಸೆಲ್ಲು, ಡಬಲ್ ಎಕ್ಸೆಲ್ಲು, ತ್ರಿಬಲ್ ಎಕ್ಸೆಲ್ಲು ಈ ಒಂದು ಸೈಜಲ್ಲಿ ತಗೊಂಡ್ರೆ ಅವ್ರಿಗೆ ಸೂಟಬಲ್ ಆಗುತ್ತೆ. ಯಾವಾಗ್ಲೂ ಡ್ರೆಸ್ಸನ್ನು ತಗೊಳ್ಬೇಕಾದ್ರೆ ಒಂದು ಸೈಜ್ ಎಕ್ಸ್ಟ್ರಾನೇ ತಗೊಂಡ್ರು ಅದನ್ನು ಸ್ಟಿಚ್ ಕೂಡ ಮಾಡ್ಕೊಳ್ಬೋದು. ಬಟ್ ತುಂಬ ಚಿಕ್ಕ ಸೈಜನ್ನು ತಗೊಂಡ್ರೆ ಆಗೋದಿಲ್ಲ. ಇಲ್ಲ ಕರೆಕ್ಟ್ ಸೈಜೇ ನಮಗೆ ಗೊತ್ತಿದೆ ಅಂತ ಹೇಳೋರು ಆ ಆ ಒಂದು ಸೈಜಸ್ಗಳನ್ನೇ ತಗೊಳ್ಳೋದ್ರಿಂದ ನಿಮಗೂ ಕೂಡ ವೇರ್ ಮಾಡೋದಕ್ಕೂ ಕೂಡ ಕಂಫರ್ಟಬಲ್ ಆಗಿರುತ್ತೆ. ಆದಷ್ಟು ಸೇಮ್ ಸೈಜನ್ನೇ ತಗೊಳ್ಳೋದಕ್ಕೆ ಟ್ರೈ ಮಾಡಿ. ತುಂಬ ಲೂಸ್ ಆದರೂ ಕೂಡ ಡ್ರೆಸ್ಗಳು ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಹಾಗಾಗಿ ಸೇಮ್ ಸೈಜಲ್ಲಿ ನೀವು ಕೂಡ ಡ್ರೆಸ್ಗಳನ್ನು ತಗೊಳ್ಳಿ. ಸೊ ಬನ್ನಿ ಈ ಒಂದು ಡ್ರೆಸ್ಸನ್ನು ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಡ್ರೆಸ್ದು ಫ್ಯಾಬ್ರಿಕ್ ಬಂದು ತುಂಬಾ ಸಾಫ್ಟಾಗಿದೆ. ಈ ಒಂದು ಡ್ರೆಸ್ಸನ್ನು ನೋಡ್ತಾ ಇದ್ದಾಗೇ ತುಂಬ ಖುಷಿ ಕೂಡ ಆಯಿತು, ಎಷ್ಟು ಚೆನ್ನಾಗಿ ಬಂದಿದೆ ಈ ಕೊಟ್ಟಿರೋಂಥ ಪ್ರೈಸ್ಗೆ ಅಂತ. ಇಷ್ಟೊಂದು ಲೋ ಪ್ರೈಸಲ್ಲಿ ಇಷ್ಟೊಂದು ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳನ್ನ ನಾವು ಮೀಶೋದಲ್ಲಿ ಮಾತ್ರನೇ ಪರ್ಚೇಸ್ ಮಾಡ್ಬೋದು. ಸೊ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನಾನು ಡ್ರೆಸ್ನ ಬುಕ್ ಮಾಡಿರೋಂಥ ಸೈಜ್ ಬಂದು ಎಕ್ಸೆಲ್ಲು, ಸೇಮ್ ಸೈಜನ್ನೇ ಕಳಿಸ್ಕೊಟ್ಟಿದ್ದಾರೆ. ನನಗೆ ಎಲ್ ಸೈಜ್ ಆದರೆ ಸಾಕು, ಬಟ್ ಸ್ವಲ್ಪ ಸ್ಟಿಚ್ಚನ್ನು ಮಾಡ್ಕೊಳ್ಬೋದು ಲೂಸ್ ಆದರೆ ಅಂತ ನಾನು ಸ್ವಲ್ಪ ದೊಡ್ಡ ಸೈಜಲ್ಲೇ ತಗೊಳ್ತೀನಿ ಯಾವಾಗ್ಲೂ. ನೆಕ್ ಬಂದು ಈ ಟೈಪಲ್ಲಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಳಗಡೆ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಲ್ಲ, ಒಳಗಡೆ ಕೊಟ್ಟಿರುವಂಥ ಲೈನಿಂಗ್ ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ಮುಂದಗಡೆ ನೆಕ್ಕಲ್ಲಿ ಟೈ ಮಾಡೋದಕ್ಕೆ ಈ ರೀತಿಯಾದಂಥ ಟ್ಯಾಗನ್ನು ಕೂಡ ಕೊಟ್ಟಿದ್ದಾರೆ. ಸೊ ತುಂಬ ಡೀಪ್ ನೆಕ್ ಏನಿಲ್ಲ, ನಾರ್ಮಲ್ ಸೈಜು ತಗೊಳ್ಬೋದು. ಒಂದು ಡ್ರೆಸ್ಗೆ ಕೊಟ್ಟಿರುವಂಥ ಸ್ಲೀವ್ಸನ್ನು ನೋಡ್ತಾ ಇರ್ಬೋದು ನೀವು, ಪಫ್ ಸ್ಲೀವ್ಸನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಅಲ್ಲಿ ಈ ಒಂದು ಡ್ರೆಸ್ಗೆ ಕೊಟ್ಟಿರುವಂಥ ಸ್ಲೀವ್ಸ್ ಸೈಜ್ ಬಂದು ಎಲ್ಬೋ ಲೆಂತ್ ಸ್ಲೀವ್ಸು, ತುಂಬ ಚೆನ್ನಾಗಿದೆ. ಡ್ರೆಸ್ ಬ್ಯಾಕ್ ಸೈಡ್ ಈ ಟೈಪಲ್ಲಿದೆ. ಡ್ರೆಸ್ ಬ್ಯಾಕ್ ಕೂಡ ಟೈ ಮಾಡೋದಕ್ಕೆ ನಿಮಗೆ ಕಂಫರ್ಟಬಲ್ ಆಗಿರೋದಕ್ಕೆ ಸೈಜು ಈ ರೀತಿಯಾದಂಥ ಟ್ಯಾಗ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಹೇಳೋದಾದರೆ ತುಂಬ ಚೆನ್ನಾಗಿದೆ. ಈ ರೀತಿಯಾದಂಥ ಫ್ರಿಲ್ಲನ್ನು ಕೂಡ ಕೊಟ್ಟಿದ್ದಾರೆ ಕೆಳಗಡೆ. ಡೆಲಿವರಿಯಾಗಿ ಹೊಟ್ಟೆ ಎಲ್ಲ ಸ್ವಲ್ಪ ದಪ್ಪ ಇರೋರು ಈ ರೀತಿಯಾದಂಥ ಡ್ರೆಸ್ಗಳನ್ನ ವೇರ್ ಮಾಡೋದ್ರಿಂದ ಹೊಟ್ಟೆ ದಪ್ಪ ಇದೆ ಅನ್ನೋದನ್ನು ಕೂಡ ಹೈಡ್ ಮಾಡ್ಬೋದು ಈ ರೀತಿಯಾದಂಥ ಡ್ರೆಸ್ಗಳನ್ನ ವೇರ್ ಮಾಡೋದ್ರಿಂದ. ಕೆಳಗಡೆ ಬಂದು ಈ ರೀತಿಯಲ್ಲಿ ಡಿಸೈನನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಕೊಟ್ಟಿರೋಂಥ ಲೈನಿಂಗ್ ಕೂಡ ಅಷ್ಟೇ ಫುಲ್ ಡ್ರೆಸ್ ಫುಲ್ಲು ಕೊಟ್ಟಿದ್ದಾರೆ ಈ ಒಂದು ಲೈನಿಂಗನ್ನು. ಸೊ ಈ ಒಂದು ಡ್ರೆಸ್ ಕೂಡ ಅಷ್ಟೇ ಎರಡು ಮಾತಿಲ್ಲ, ಧಾರಾಳವಾಗಿ ತಗೊಳ್ಬೋದು. ಡ್ರೆಸ್ ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಡ್ರೆಸ್ಸನ್ನು ಓಪನ್ ಮಾಡ್ತಾ ಇದ್ದಾಗಲೇ ಈ ಒಂದು ಡ್ರೆಸ್ ಕ್ವಾಲಿಟಿ ನಂಗಂತೂ ತುಂಬಾ ಇಷ್ಟ ಆಯಿತು. ರೇಟಿಂಗ್ಸನ್ನು ಕೊಡೋದಾದರೆ ಫೈವ್ ಔಟ್ ಆಫ್ ಫೈವ್ ಅನ್ನೇ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಇದರಲ್ಲೂ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ, ಹಾಗೆ ಸೈಜಸ್ಗಳು ಕೂಡ ಅವೈಲೇಬಲ್ ಇದೆ. ನಿಮಗೆ ಯಾವ ಒಂದು ಸೈಜ್ ಬೇಕೋ ಆ ಒಂದು ಸೈಜನ್ನು ನಾನು ಹೇಳ್ದ ರೀತಿಯಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋಂಥ ಆರ್ಡರ್ ಹೇಗಿದೆ ಅಂತ ನಿಮ್ಮ ಮುಂದೆನೇ ಓಪನ್ ಮಾಡ್ತೀನಿ ನೋಡಿ. ಸೊ ಬಂದಿರೋಂಥ ಆರ್ಡರನ್ನು ಈ ಒಂದು ಪ್ಯಾಕೇಜಿಂಗಲ್ಲಿ ಕಳಿಸ್ಕೊಟ್ಟಿದ್ದಾರೆ.
ಪ್ಯಾಕೇಜಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ. ಬುಕ್ ಮಾಡಿರುವಂಥದ್ದು S P F seventy plus ಇರೋದನ್ನು ಬುಕ್ ಮಾಡಿದ್ದೀನಿ. ಸೊ ಯಾವ ಥರ ಇದೆ ಹೇಗೆ ಅನ್ನೋದನ್ನು ನೋಡೋಣ. ಸೊ ಲೋಟಸ್ ಕಂಪ್ನಿದೇನೆ ಬಂದಿದೆ. ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸೊ ನೋಡ್ತಾ ಇದ್ದೀರಲ್ಲ, ಈ ಒಂದು ಪ್ಯಾಕೇಜಿಂಗಲ್ಲಿ ಕಳಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಪೇಜಲ್ಲಿ ನೋಡಿರೋ ಹಾಗೇ ತುಂಬ ಚೆನ್ನಾಗಿದೆ ಆರ್ಡರು. ಸೊ ಕ್ವಾಲಿಟಿ ಹೇಗಿದೆ ಅಂತ ಚೆಕ್ ಮಾಡೋಣ, ಯಾವ ಥರ ಇದೆ ಅಂತ. ಒಳಗಡೆ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾದಂಥ ಪ್ಯಾಕೇಜಿಂಗಲ್ಲಿ ಒಳಗಡೆ ಈ ರೀತಿಯಾದಂಥ ಟ್ಯೂಬ್ ಟೈಪಲ್ಲಿ ಕಳಿಸ್ಕೊಟ್ಟಿದ್ದಾರೆ. ನಾರ್ಮಲಾಗಿ ನಾವು ಲೋಟಸ್ ಎಲ್ಲ ಸನ್ಸ್ಕ್ರೀನ್ ತಗೊಳ್ತೀವಲ್ಲ, ಅದೇ ಟೈಪಲ್ಲಿದೆ. ಪ್ಯಾಕೇಜಿಂಗ್ ಮಾಡಿದ್ದಾರೆ ಒಳಗಡೆ ಕೂಡ. ಸೊ ಸೀಲೆಲ್ಲ ಮಾಡಿರೋದ್ರಿಂದ ನಿಮಗೆ ವಿತೌಟ್ ಯಾವುದೇ ರೀತಿ ಡ್ಯಾಮೇಜ್ ಆಗದೇ ಪ್ರಾಡಕ್ಟ್ ಚೆನ್ನಾಗಿ ಬರುತ್ತೆ. ಸೊ ಕ್ವಾಲಿಟಿ ಹೇಗಿದೆ ಅಂತ ನೋಡೋಣ. ಡೈಲಿ ಮಲ್ಟಿ ಫಂಕ್ಷನ್ ಸನ್ಸ್ಕ್ರೀನ್ ಅಂತ ಹೆಸರಿದೆ. S P F seventy plus ಇದೆ. ಬಟ್ ಇದರಲ್ಲಿ ಆ್ಯಕ್ಚುಯಲ್ ಪ್ರೈಸನ್ನು ನಿಮಗೆ ಏಳ್ನೂರ ನಲ್ವತ್ತೈದು ರೂಪಾಯಿನ ಕೊಟ್ಟಿದ್ದಾರೆ. ಬಟ್ ಇದನ್ನು ತುಂಬ ಕಡಿಮೆ ಪ್ರೈಸ್ಗೆ ನಾನು ಬುಕ್ ಮಾಡಿರೋವಂಥದ್ದು. ಅಂದರೆ ಮೀಶೋದಲ್ಲೂ ಕೂಡ ತುಂಬ ಕಡಿಮೆ ಪ್ರೈಸಲ್ಲಿ ಶೋ ಮಾಡ್ತಾ ಇದ್ದಾರೆ. ಆಫರ್ ಬಂದಾಗ ತಗೊಳ್ಳೋದ್ರಿಂದ ಕೂಡ ನಾವು ಅಮೌಂಟನ್ನು ಕೂಡ ಸೇವಿಂಗ್ಸ್ ಮಾಡ್ಬೋದು. ಸೊ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಈ ರೀತಿ ಕ್ಯಾಪ್ ಕೊಟ್ಟಿರ್ತಾರೆ ಮುಂದಗಡೆ. ಸೊ ನೋಡ್ತಾ ಇದ್ದೀರಲ್ಲ, ಈ ಒಂದು ಟೈಪಲ್ಲಿ ಇರುತ್ತೆ, ಒಂದು ಕ್ರೀಮ್ ಟೈಪಲ್ಲಿ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಅಪ್ಲೈ ಮಾಡಿ ನಾನ್ ಸ್ಟಿಕ್ಕಿ ಆಗಿದೆ. ಒಳ್ಳೆ ಮ್ಯಾಟೆ ಫಿನಿಶ್ ಲುಕ್ಕನ್ನು ಕೂಡ ಕೊಡುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡಿದ್ದೀನಿ, ಈ ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡಿಲ್ಲ. ಸೊ ಯಾವ ಥರ ಇದೆ ಅಂತ. ಫ್ರಾಗ್ರೆನ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಈಸಿ ಟು ಅಪ್ಲೈ, ಯಾವುದೇ ರೀತಿ ನಾನ್ ಸ್ಟಿಕ್ಕಿ ಅಂತ ಏನು ಅನ್ಸೋದಿಲ್ಲ. ಆಯ್ಲಿ ಆಯ್ಲಿ ಫೀಲ್ ಕೂಡ ಆಗುತ್ತೆ ಕೆಲವೊಂದು, ಆ ಥರ ಕೂಡ ಏನಿಲ್ಲ, ತುಂಬ ಚೆನ್ನಾಗಿದೆ. ಸೊ ನೀವೇ ಲೈವಲ್ಲಿ ರಿಸಲ್ಟ್ ಕೂಡ ನೋಡ್ತಾ ಇದ್ದೀರಾ. ನನಗಂತೂ ತುಂಬಾ ಇಷ್ಟ ಆಯ್ತು ಈ ಒಂದು ಸನ್ಸ್ಕ್ರೀನು. ಕೊಟ್ಟಿರುವಂಥ ಪ್ರೈಸ್ಗೂ ಕೂಡ ಅಷ್ಟೇ ವರ್ತಬಲು. ಹೊರಗಡೆ ಇದೇ ಒಂದು ಪ್ರಾಡಕ್ಟನ್ನು ಜಾಸ್ತಿ ಬೆಲೆನಲ್ಲೂ ಕೂಡ ಸೇಲ್ ಮಾಡ್ತಾರೆ. ಬಟ್ ಬಟ್ ಈ ರೀತಿ ಆಫರ್ ಪ್ರೈಸಲ್ಲಿ ತಗೊಳ್ಳೋದ್ರಿಂದ ನೀವು ಕಮ್ಮಿ ಬೆಲೆಗೇ ಪರ್ಚೇಸ್ ಮಾಡ್ಬೋದು. ಸೊ ಈ ರೀತಿಯಾದಂಥ ರಿವ್ಯೂಸ್ಗಳನ್ನ ನೋಡಿ ತಗೊಳ್ಳೋದ್ರಿಂದ ನಿಮಗೆ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳನ್ನ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ವಿಡಿಯೋದಲ್ಲಿ ನೋಡಿದಂಥ ಮೂರು ಆರ್ಡರ್ಸ್ಗಳನ್ನ ಬುಕ್ ಮಾಡಬೇಕು, ಲಿಂಕ್ ಬೇಕು ಅಂತ ಹೇಳಿದ್ರೆ ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಡಿ ಎಮ್ ಮಾಡಿದ್ರೆ ಡೈರೆಕ್ಟಾಗಿ ಲಿಂಕನ್ನು ಶೇರ್ ಮಾಡ್ತೀನಿ. ಆ ಲಿಂಕ್ಗಳ ಮುಖಾಂತರ ಪರ್ಚೇಸ್ ಮಾಡಿದ್ರೆ ನಾನು ಬುಕ್ ಮಾಡಿದಂಥ ಸೇಮ್ ಪ್ರಾಡಕ್ಟು ಸೇಮ್ ಪ್ರೈಸಲ್ಲಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಸೇಮ್ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸನ್ನು ನೀವು ಕೂಡ ರಿಟರ್ನ್ ಮತ್ತು ಎಕ್ಸ್ಚೇಂಜ್ ಇಲ್ಲದೇ ಫಸ್ಟ್ ಪರ್ಚೇಸಲ್ಲೇ ತಗೊಳ್ಬೋದು. ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.